ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅನ್ನೋದು ಇತ್ತೀಚೆಗೆ ತುಂಬಾ ಕಾಮನ್ ಆಗಿರುತ್ತೆ ಅಲ್ವಾ? ಹಾಗೆಯೇ ಕೆಲವೊಬ್ಬರಲ್ಲಿ ಹಸಿವಾಗೋದಿಲ್ಲ ಅನ್ನೋದು ಕೂಡ ಒಂದು ಪ್ರಾಬ್ಲಮ್ ಇರುತ್ತೆ, ಅದು ಗ್ಯಾಸ್ಟ್ರಿಕ್ಕಿಂದ ಕೂಡ ಆಗಿರಬಹುದು. ಸೊ ಇವತ್ತಿನ ವಿಡಿಯೋದಲ್ಲಿ ಎಲ್ಲದಕ್ಕೂ ಒಂದು ಸಿಂಪಲ್ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಆ ಸಿಂಪಲ್ ಮನೆಮದ್ದು ಯಾವುದು, ತುಂಬ ಇಫೆಕ್ಟಿವ್ ಆಗಿರುವಂತಹ ಮನೆಮದ್ದು ಯಾವುದು ಅಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಫಸ್ಟಿಗೆ ನಾನು ಈ ಮನೆಮದ್ದು ಮಾಡೋದಕ್ಕೆ ಅರ್ಧ ನಿಂಬೆಹಣ್ಣನ್ನು ತಗೊಂಡಿದ್ದೀನಿ. ಇದರ ರಸವನ್ನು ಹಿಂಡಿ ತೆಗೆದಿಟ್ಕೊಳ್ಬೇಕು. ನಿಂಬೆಹಣ್ಣಿನ ರಸವನ್ನು ಹಿಂಡಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು 2 ಟೀ ಸ್ಪೂನ್ ಆಗುವಷ್ಟು ಓಮ್ ಕಾಳುಗಳನ್ನು ಹಾಕ್ತೀನಿ. ನಾವು ಓಮ ಅಂತ ಕೂಡ ಕರಿತೀವಿ, ಇನ್ನು ಕೆಲವರು ಅಜ್ವೈನ್ ಸೀಡ್ಸ್ ಅಂತ ಕೂಡ ಕರೀತಾರೆ. ಸೊ 2 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ 1 ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ನಾವೇನು ತೆಗೆದಿಟ್ಕೊಂಡಿದ್ದೀವಿ ಅಲ್ಲ, 1 ಸ್ಪೂನ್ ಆಗುವಷ್ಟು ಅದನ್ನ ಹಾಕ್ಕೊಳ್ಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಹಿಂಗೇನೆ ಡ್ರೈ ಆಗೋಕೆ ಬಿಡಬೇಕು. ನೀವು ಬೇಕಂದರೆ ಒಂದು ಪ್ಲೇಟಲ್ಲಿ ಹರಡಿ ಇಡ್ಬೋದು, ಇಲ್ಲಾದರೆ ಇಲ್ಲೇನೆ ಸ್ವಲ್ಪ ಬೌಲಲ್ಲಿ ಈ ಥರ ಮಾಡಿ ಇಟ್ಬಿಡ್ಬೋದು. ಅದು ಕರೆಕ್ಟಾಗಿ ಡ್ರೈ ಆಗಬೇಕು. ಇದಿವಾಗ ಸ್ವಲ್ಪ ಡ್ರೈ ಆಗಿದೆ. ಇದಕ್ಕೆ ಇವಾಗ ಮತ್ತೆ ನಾವು 1 ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಆ್ಯಡ್ ಮಾಡ್ಕೊಳ್ಬೇಕು. ಇದನ್ನು ಕೂಡ ಹಾಗೇನೆ ಒಂದು ಪ್ಲೇಟಲ್ಲಿ ಅಥವಾ ಹೀಗೇನೆ ಹರಡಿ ಬಿಟ್ಟುಬಿಡಬೇಕು, ಅದು ಕರೆಕ್ಟಾಗಿ ಡ್ರೈ ಆಗೋಕೆ. ಇವಾಗ ಇದು ಇಷ್ಟು ಡ್ರೈ ಆಗಿದೆ. ಆ್ಯಕ್ಚುಲಿ ಡ್ರೈ ಆಗೋಕೆ ತುಂಬಾ ಹೊತ್ತು ಬೇಕಾಗುತ್ತೆ. ನೀವು ಇನ್ನೂ ಬೇಕಂದರೆ ಡ್ರೈ ಮಾಡ್ಕೊಳ್ಬಹುದು. ಇದರಲ್ಲಿ ಸ್ವಲ್ಪ ಮಾಯ್ಶ್ಚರೈಸರ್ ಇದೆ, ಇವಾಗ ಸ್ವಲ್ಪ ತೇವ ತೇವ ಇದೆ. ಇವಾಗ ಇದನ್ನ ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನು ಹೇಳ್ತೀನಿ. ಫಸ್ಟಿಗೆ ಒಂದು ಲೋಟ ಆಗುವಷ್ಟು ನೀರನ್ನು ಕುದಿಸ್ಕೊಳ್ಬೇಕು. ನೀರು ಕುದಿ ಬಂದಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಒಂದು ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಈ ಬಿಸಿ ನೀರಿಗೆ ನಾವೇನು ಅಜ್ವೈನ್ ಸೀಡ್ಸ್ ಮತ್ತು ಲೆಮನ್ ಜ್ಯೂಸ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಇವಾಗ ಇದಕ್ಕೆ ಒಂದು ಪಿಂಚ್ ಆಗುವಷ್ಟು ಸೈಂಧವ ಲವಣನ ಹಾಕ್ಕೊಳ್ತಾ ಇದ್ದೀನಿ. ಸೈಂಧವ ಲವಣ ಅಥವಾ ಪಿಂಕ್ ಸಾಲ್ಟ್ ಅಂತಲೇ ಸಿಗುತ್ತೆ ನಮಗೆ ಅಂಗಡಿಯಲ್ಲಿ. ಅದಿಲ್ಲ ಆದರೆ ನೀವು ಬ್ಲ್ಯಾಕ್ ಸಾಲ್ಟ್ ಆದರೂ ಕೂಡ ಹಾಕ್ಕೊಳ್ಬಹುದು, ತುಂಬಾ ಒಳ್ಳೆಯದು ಎರಡೂ ಕೂಡ ಡೈಜೆಷನ್ಗೆ. ಈ ಥರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೆಚ್ಚಗೆ ಆದಮೇಲೆ ಕುಡಿಬೇಕು. ಊಟ ಆದ ಅರ್ಧ ಗಂಟೆಯ ಮೇಲೆ ಈ ಥರ ಮಾಡಿ ಕುಡಿಬಹುದು.
ಸೊ ಈ ಥರ ಕುಡಿಯೋದ್ರಿಂದ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಜೀರ್ಣದ ಯಾವುದೇ ಸಮಸ್ಯೆ ಇದ್ರೂ ಕಡಿಮೆ ಆಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಕೂಡ ಕಡಿಮೆ ಆಗುತ್ತೆ. ಹಾಗೆಯೇ ಯಾರಿಗೆ ಬಾಯಿ ರುಚಿ ಇರಲ್ಲ ಅಂಥವರಿಗೆ ಕೂಡ ತುಂಬಾ ಒಳ್ಳೆಯದು. ಊಟ ಸೇರ್ತಾ ಇಲ್ಲ, ಹಸಿವಾಗ್ತಾ ಇಲ್ಲ ಅನ್ನೋರಿಗೆಲ್ಲ ಕೂಡ ಎಲ್ಲ ಪ್ರಾಬ್ಲಮ್ಸ್ಗೂ ಒಂದೇ ಸೊಲ್ಯೂಷನ್ ಅಂತಲೇ ಹೇಳಬಹುದು. ನಮಗೆ ಹೊಟ್ಟೆಗೆ ಸಂಬಂಧಿಸಿದಂತಹ ಬೇರೆ ಬೇರೆ ಸಮಸ್ಯೆಗಳಿಗೆ, ಹಸಿವಾಗದೇ ಇರೋದಕ್ಕೆ ಎಲ್ಲದಕ್ಕೂ ಕೂಡ ಈ ಮೆಡಿಸಿನ್ ಅಥವಾ ಈ ಮನೆಮದ್ದು ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮನೆಮದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.